ಕೆ ನಾಯಕ್ ಅಂತ, ಡೆಪ್ಟಿ ಸೆಕ್ರೆಟರಿ, ಜಿಲ್ಲಾ ಪಂಚಾಯತ್ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ sullia ವಿಧಾನಸಭಾ ಕ್ಷೇತ್ರದ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ನಾನು ಅಪಾಯಿಂಟ್ ಆಗಿದ್ದೀನಿ. ಸೊ ತಮಗೆಲ್ಲರಿಗೂ ಸ್ವಾಗತ. ಸೊ ತಮಗೆಲ್ಲ ಗೊತ್ತಿರೋ ಪ್ರಕಾರ ಭಾರತ ಚುನಾವಣಾ ಆಯೋಗ ದಿನಾಂಕ 16/3/2024 ನಿನ್ನೆ ಸೊ ತನ್ನ ಹೊರಡಿಸಿರುವ ಆದೇಶದಲ್ಲಿ 2024 ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಬಗ್ಗೆ ವೇಳಾಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಆ ವೇಳಾಪಟ್ಟಿ ಅನುಸಾರ ದಕ್ಷಿಣ ಕನ್ನಡ ಜಿಲ್ಲೆ ಮತಕ್ಷೇತ್ರವಾದ 17, ಇದರಲ್ಲಿಯೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರ ಗೈಡ್ಲೈನ್ಸ್ ಪ್ರಕಾರ ನಾವು ಏನೇನು ಸಿದ್ಧತೆ ಮಾಡ್ಕೊಂಡಿದ್ದೀವಿ ಮತ್ತು ಮುಂದೆ ಏನೇನು ಮಾಡಬೇಕು ಅನ್ನೋದು ತಮ್ಮೆಲ್ಲರ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ಈ ಒಂದು ಸಂದೇಶವನ್ನು ತಲುಪಿಸುವ ಉದ್ದೇಶದಲ್ಲಿ ನಾವು ನಿಮಗೆಲ್ಲ ಕರೆಸಿದ್ದೀವಿ. ಸೊ ತಮಗೆ ಮತ್ತೊಮ್ಮೆ ಸ್ವಾಗತ. ತಮಗೆ ಗೊತ್ತಿರೋ ಪ್ರಕಾರ ಚುನಾವಣೆ ನೋಟಿಸು ಹೊರಡಿಸುವ ದಿನಾಂಕ 28/3/2024, ಚುನಾವಣೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ 4/4/2024, ನಾಮಪತ್ರ ಪರಿಶೀಲನೆ ಮಾಡೋದು 5/4/2024, ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ 8/4/2024. ಸೊ ನಮ್ಮಲ್ಲಿ ಚುನಾವಣೆ ನಡೆಯುವ ದಿನಾಂಕ 26/4/2024. ಸೊ ಮತ ಎಣಿಕೆ ಆಗೋದು 4/6/2024, ಜೂನ್ 4ನೇ ತಾರೀಕಿಗೆ ಮತ ಎಣಿಕೆ ಆಗುತ್ತೆ. ಚುನಾವಣೆ ಪ್ರಕ್ರಿಯೆ ಸಂಪೂರ್ಣ ಮುಗಿಯೋದು 6/6/2024. ಸೊ ಈ ಚುನಾವಣೆಯ ನಾಮಪತ್ರಕ್ಕೆ ಎಲ್ಲ ಸಂಬಂಧಿಸಿದ್ದು ಮಂಗಳೂರು ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ರಿಟರ್ನಿಂಗ್ ಆಫೀಸರ್ 17 ದಕ್ಷಿಣ ಕನ್ನಡ ಮತಕ್ಷೇತ್ರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಟರ್ನಿಂಗ್ ಆಫೀಸರು, ನಾವು ಇಲ್ಲಿ ಅವರಿಗೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ sullia ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಆಗು ಹೋಗುಗಳಿಗೆ ನಾವು ಅವರಿಗೆ ಅಸಿಸ್ಟ್ ಮಾಡ್ತೀವಿ. ಅವ್ರಿಗೆಲ್ಲ ಸಹಕಾರ ಮಾಡುವುದು ನಮ್ಮ ಕೆಲಸ. ಸೊ ನಮ್ಮ ಈ ತಾಲೂಕಾ ಆಡಳಿತ ಏನು ಇದು ಇದೆಯಲ್ಲ ಭವನ, ತಹಶೀಲ್ದಾರ್ ಕಚೇರಿ, ಇದು ನಮ್ಮ ಕಚೇರಿ ಅಧಿಕೃತವಾಗಿ ಇಲ್ಲಿ ಇದು ಕಚೇರಿ. ಇಲ್ಲಿ ಇನ್ನು ಮುಂದೆ ಯಾವುದೇ ಮೀಟಿಂಗು ಏನೇ ಇದ್ದರೂ ಕೂಡ ಸಾರ್ವಜನಿಕರು ಆಗಿರ್ಬೋದು, ನಾಳೆ ಮುಂಬರುವ ದಿನಗಳಲ್ಲಿ ಅಭ್ಯರ್ಥಿಗಳಾಗಿರ್ಬೋದು, ರಾಜಕೀಯ ಪಕ್ಷದವರು ಆಗಿರ್ಬೋದು, ನಮ್ಮನ್ನು ಇಲ್ಲಿ ಬಂದು ಸಂಪರ್ಕಿಸಬಹುದು.
ಸೊ ನಾವು ಕೂಡ ಜಿಲ್ಲೆಯಲ್ಲಿ ಸಮಗ್ರ ಚುನಾವಣೆ ನಡೆಸಲು ವಿವಿಧ ಕೆಲಸಗಳಿಗೆ ನೋಡಲ್ ಅಧಿಕಾರಿಗಳಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ, ನಮ್ಮ ಮತಕ್ಷೇತ್ರದಲ್ಲಿಯೂ ಕೂಡ ನಾವು ನೋಡಲ್ ಅಧಿಕಾರಿ ಅಂತ ಮಾಡಿದ್ದೀವಿ. ಸೊ ನೋಡಲ್ ಅಧಿಕಾರಿ ಮ್ಯಾನ್ ಮ್ಯಾನೇಜ್ಮೆಂಟು ಅದನ್ನು ನಾವು ಚಂದ್ರಕುಮಾರ್ ಅಂತ ಮಾಡಿದ್ದೀವಿ. ಸೊ ನೋಡಲ್ ಅಧಿಕಾರಿ ಫಾರ್ ಟ್ರೈನಿಂಗು ಸುಬ್ರಹ್ಮಣ್ಯ ಅಂತ ಮಾಡಿದ್ದೀವಿ. ನೋಡಲ್ ಅಧಿಕಾರಿ ಎಲ್ಲ ಮಟೀರಿಯಲ್ ಮ್ಯಾನೇಜ್ಮೆಂಟು ಅದು ಎಲ್ಲ ವಾಸಂತಿ ಡೆಪ್ಟಿ ತಹಶೀಲ್ದಾರ್ ಅವರಿಗೆ ಮಾಡಿದ್ದೀವಿ. ಸೊ ಟ್ರಾನ್ಸ್ಪೋರ್ಟು ಮಾರುತಿ ಕಾಂಬ್ಳೆ ಅಂತ ಅವರಿಗೆ ಮಾಡಿದ್ದೀವಿ. Nodal officer for computerisation, cyber security, C vigil, ಎನ್ಕೋರು, Suvidha app ಇದೆಲ್ಲ ರೋಷನ್ ಲಾಯ್ ಕುಟಿನಾ ಅಂತಿದ್ದಾರೆ, ಅವರು ಮಾಡಿದ್ದೀವಿ. So nodal officer for SVEEP Paramesh taluk panchayat executive officer ಅವರಿಗೆ ಮಾಡಿದ್ದೀವಿ. So nodal officer for law and ಆರ್ಡರ್ಗೆ ಸತ್ಯನಾರಾಯಣ ಸರ್ಕಲ್ ಇನ್ಸ್ಪೆಕ್ಟರು ಅವರಿಗೆ ಮಾಡಿದ್ದೀವಿ. ಸೊ EVM ಮಷಿನ್ಸ್ಗೆ nodal officer Guruprasad ಅಂತ ಇದ್ದಾರೆ, assistant director horticulture agriculture. So nodal officer for model code of conduct Paramesh executive officer ಅಂತಿದ್ದಾರೆ. So nodal officer for expenditure Channappa Gowda ಅಂತ ಇದ್ದಾರೆ. So nodal officer for postal ballot Ramesh BO ಇದ್ದಾರೆ. Nodal officer for media Jayamala PDO ಇದ್ದಾರೆ. ಸೊ ಕಮ್ಯುನಿಕೇಷನ್ ಪ್ಲ್ಯಾನು ಸಾಹಿನಾ ಅಂತಿದ್ದಾರೆ. Nodal officer for electoral roll Chandrakant ಅಂತಿದ್ದಾರೆ. Nodal officer for complaint redressal Poornima deputy tahsildar ಇದ್ದಾರೆ. So nodal officer for welfare ನಮ್ಮ ಇಬ್ಬರು ತಹಶೀಲ್ದಾರ್ಗಳನ್ನು ನಾವು ಮಾಡಿದ್ದೀವಿ. ಸೊ ತಮಗೆ ತಮ್ಮ ಮೂಲಕ ಹೇಳಬೇಕಂದ್ರೆ model code of conduct ನಿನ್ನೆಯಿಂದ ಜಾರಿಯಾಗಿರೋದ್ರಿಂದ ಸೊ ನಮ್ಮಲ್ಲಿ ಏನು defacement of government property, private property, public property ಅಂತ ಆ ಆ್ಯಕ್ಟ್ ಅಡಿಯಲ್ಲಿ ಸೊ ನಮ್ಮಲ್ಲಿ ಅನಧಿಕೃತವಾಗಿರುವಂತಹ ಎಲ್ಲ ಬ್ಯಾನರು, ಬಂಟಿಂಗು, ಪೋಸ್ಟರ್ಸು ಮತ್ತು ಸಂಬಂಧಪಟ್ಟ ಎಲ್ಲ ಏನು ವೆಬ್ಸೈಟಲ್ಲಿ ಆಗಿರ್ಬೋದು, ಈ ರಾಜಕೀಯ ವ್ಯಕ್ತಿಗಳ ಭಾವಚಿತ್ರ ಆಗಿರ್ಬೋದು, ಅವರೆಲ್ಲ ಡೀಟೇಲ್ಸನ್ನು ನಾವು ತೆಗಿತಾ ಇದ್ದೇವೆ. ಸೊ ಅದು ನಮಗೆ 24 ಗಂಟೆ ಕಾಲಾವಕಾಶ, 48 ಗಂಟೆ ಕಾಲಾವಕಾಶ, 72 ಗಂಟೆ ಕಾಲಾವಕಾಶ ಇರೋದರಿಂದ ಸೊ ಇಮ್ಮಿಡಿಯೇಟ್ಲಿ ಏನೇನು ಮಾಡಬೇಕು ಆ ಕಾರ್ಯದಲ್ಲಿ ನಾವು ಸನ್ನದ್ಧರಾಗಿದ್ದೀವಿ. ಸೊ ತಮ್ಮ ಮೂಲಕ ಹೇಳಬೇಕಂದ್ರೆ ಎಲ್ಲಾದರೂ ಅಲ್ಪ ಸ್ವಲ್ಪ ಏನಾದರೂ ಅಂಥದ್ದು ಕೆಲಸ ಆಗದೇ ಇದ್ದ ಪಕ್ಷದಲ್ಲಿ ನಮಗೆ ಕೂಡಲೇ ಈ ಸಿ ವಿಜಿಲ್ ಆ್ಯಪ್ ಮುಖಾಂತರ, ಇಲ್ಲಾಂದರೆ ತಾವು ನಮಗೆ ಕಂಟ್ರೋಲ್ ರೂಮಲ್ಲಿ ಫೋನ್ ಮಾಡಿಕೊಂಡ್ರೆ ನಾವು ಇಮಿಡಿಯೇಟ್ಲಿ ಆ್ಯಕ್ಟ್ ಮಾಡ್ತೀವಿ. ಯಾಕಂದರೆ ತಮ್ಮ ಸಹಯೋಗ ಸಹಕಾರ ಇದ್ದರೆ ಎಲ್ಲ ಸುಲಲಿತವಾಗಿ, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ, ವ್ಯವಸ್ಥಿತವಾಗಿ ಒಂದು ನಾವು ಚುನಾವಣೆ ಪ್ರಕ್ರಿಯೆಯನ್ನು ಮುಗಿಸ್ಬೋದು, ಯಾವುದೇ ಅಡೆತಡೆ ತೊಂದರೆ ಇರದೆ. ಸೊ ಆ ನಿಟ್ಟಿನಲ್ಲಿ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಅದೇ ರೀತಿ ನಮ್ಮ ತಾಲೂಕಲ್ಲಿ ಟೋಟಲ್ ಮತದಾರರ ಸಂಖ್ಯೆ 2,70,035 ಇದೆ ಆ್ಯಸ್ ಆನ್ ಟುಡೇ.
7,000, 1,07,000.
ಸೊ 2,07,035.
2,07,000.
ಸೊ ಅದರಲ್ಲಿ 1,02,051 ಪುರುಷರು, 1,49,1,04,984 ಮಹಿಳೆಯರಿದ್ದಾರೆ. ಸೊ ನಮ್ಮಲ್ಲಿ 172 ಜನ ಸರ್ವಿಸ್ ವೋಟರ್ಸ್ ಇದ್ದಾರೆ. ನಮ್ಮಲ್ಲಿ ಯುವ ಮತದಾರರು ಈ ವರ್ಷ ನಾವು 4,563, ಅಂದರೆ ಆ್ಯಸ್ ಆನ್ ಟುಡೇ ಯುವ ಮತದಾರರ ಸಂಖ್ಯೆ ಇದೆ. ಸೊ ನಾವು ಮುಂಬರುವ ದಿನಗಳಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಡೆಸ್ದಂಗೆ ಹೋಮ್ ವೋಟಿಂಗು, ಅಂದರೆ ಮನೆಗೆ ಬಂದೇ ವೋಟಿಂಗು ಮಾಡುವಂತಹ ಒಂದು ಪ್ರಕ್ರಿಯೆ ಜಾರಿ ಇದೆ. ಇದು ಯಾರಿಗಂದರೆ ಯಾರು 85ಕ್ಕಿಂತಲೂ ಜಾಸ್ತಿ ವಯಸ್ಸಿನ ಹಿರಿಯರಿರ್ತಾರೆ ಅವ್ರಿಗೆ ಆಪ್ಷನ್ ಇದೆ. ಮತ್ತು ಪರ್ಸನ್ ವಿತ್ ಡಿಸೆಬಿಲಿಟಿ, ಸೊ ವಿಶೇಷ ಚೇತನರು ಏನು ಇರ್ತಾರೆ ಯಾರಿಗೆ, ಅವರಿಗೆ ನಾವೆಲ್ಲ ಈಗಾಗಲೇ ಸರ್ವೆ ಮಾಡಿದ್ದೀವಿ. ಆ ಸರ್ವೆ ಪ್ರಕಾರ ನಮ್ಮಲ್ಲಿ 85ಕ್ಕಿಂತಲೂ ಜಾಸ್ತಿ ಜನ ಇರೋರು 1,932 ಜನ, 85 ವಯಸ್ಸಿಗಿಂತಲೂ ಜಾಸ್ತಿ ಇರೋರು 1,932 ಜನ. So PWD, people with disability 2,000 ಜನ ಇದ್ದಾರೆ. ಎರಡೂ ಸೇರಿಸಿದ್ರೆ 3,932 ಜನ ಇದ್ದಾರೆ. ಸೊ ಇವರಿಗೆ ನಾವು ಮುಂಬರುವ ದಿನಗಳಲ್ಲಿ ಒಂದು ಆಪ್ಷನ್ ಕೊಡ್ತೀವಿ. ತಾವು ಬಂದು ಏನು ಮತಗಟ್ಟೆಯಲ್ಲಿ ಬಂದು ಮತ ಚಲಾವಣೆ ಮಾಡ್ತೀರೋ ಏನು ತಮ್ಮ ಬರದೇ ಇರುವ ಪಕ್ಷದಲ್ಲಿ ನಾವೇ ಅವರ ಮನೆ ಬಾಗಿಲಿಗೆ ಹೋಗಿ ನಿಯಮಾನುಸಾರ ಅವರ ಮತವನ್ನು ನಾವು ತಗೊಳ್ಳೋ ಒಂದು ಎಲ್ಲ ಪ್ರಕ್ರಿಯೆಯನ್ನು ಮಾಡ್ತೀವಿ ಮುಂಬರುವ ದಿನಗಳಲ್ಲಿ. ಅಭ್ಯರ್ಥಿಗಳ ಪಟ್ಟಿ ಏನು ಪ್ರಿಂಟ್ ಆದ ನಂತರ, ಪಬ್ಲಿಷ್ ಆದ ನಂತರ ಅದು ಹೆಚ್ಚು ಕಡಿಮೆ ಒಂದು ವಾರ ಮುಂಚೆ, ಒಂದು ವಾರದಿಂದ 10 ದಿನಗಳ ಮುಂಚೆ ರಿಯಲ್ ವೋಟಿಂಗ್ ಏನಿರ್ತದಲ್ಲ, ಅಂದರೆ ಹೆಚ್ಚು ಕಡಿಮೆ ನಾವು 20 ತಾರೀಕಿದೆ ಅಂದರೆ -10 ಡೇಸ್ ಆಗಬಹುದು. ಸೊ ನಮ್ಮಲ್ಲಿ sullia ಇದರಲ್ಲಿ ಟೋಟಲ್ 233 ಮತಗಟ್ಟೆಗಳಿದ್ದಾವೆ. ಸೊ ಎಲ್ಲ ಮತಗಟ್ಟೆಗಳು ಕೂಡ ವ್ಯವಸ್ಥಿತವಾಗಿದ್ದಾವೆ. ನಾವು ಇನ್ನು ಮುಂದೆ ಎಲ್ಲ ಮತಗಟ್ಟೆಗೂ ಕೂಡ ಇನ್ನೊಂದು ಸಲ ವಿಸಿಟ್ ಮಾಡ್ತೀವಿ. ಸೊ ಮತಗಟ್ಟೆಯಲ್ಲಿ ಏನು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಏನಿತ್ತಿದೆಯಲ್ಲ, ಆ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸು ಮತದಾರರು ಬರುವವರಿಗೆ ಎಲ್ಲ ಪೂರಕವಾಗಿರುವಂಥ ವಾತಾವರಣವನ್ನು ಮುಂಬರುವ ದಿನಗಳಲ್ಲಿ ನಾವು ನಿರ್ಮಾಣ ಮಾಡುತ್ತೇವೆ.
ಸೊ ಜನರಿಗೆ ತಮ್ಮ ಮುಖಾಂತರ ಏನು ಹೇಳ್ಬೇಕಂದ್ರೆ, ಹೊಸ ಮತದಾರರಾಗಿರ್ಬೋದು, ಅವರು ಮತದಾರರ ಪಟ್ಟಿಯಲ್ಲಿ ನಿರಂತರವಾಗಿ ನಾವು ನೋಂದಾವಣೆ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಅಂತಿದೆ, NVSP ಅಂತಿದೆ, ಆಯಿತಾ, BLO app ಅಂತಿದೆ. ಸೊ ಇದರ ಮುಖಾಂತರ ಅವರು ತಮ್ಮ ಹೆಸರನ್ನು ಸೇರ್ಪಡೆ ಮಾಡ್ಕೋಬೋದು. ಏನಾದರೂ ತಿದ್ದುಪಡಿ ಅದು ಹೊಸ ಹೆಸರು ಸೇರಿಸಲಿಕ್ಕೆ ಫಾರ್ಮ್ ನಂಬರ್ 6 ಮಾಡಬೇಕಾಗತ್ತೆ. ಅವ್ರು ತಿದ್ದುಪಡಿ ಮಾಡಬೇಕಂದ್ರೆ ಫಾರ್ಮ್ ನಂಬರ್ 8 ಹಾಕಬೇಕಾಗತ್ತೆ. ಇದು 10 days before last date of nomination ಅಂತಿದೆ. ಅಂದರೆ 24ನೇ ತಾರೀಕುವರೆಗೂ ಯಾರು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲಿಕ್ಕೆ ಅಪ್ಲಿಕೇಶನ್ ಕೊಡ್ತಾರೋ ಅವರನ್ನು ಮುಂಬರುವ ಚುನಾವಣೆಯಲ್ಲಿ ಅಕ್ಸೆಪ್ಟೆಡ್ ಇದ್ದದನ್ನು ಕನ್ಸಿಡರ್ ಮಾಡ್ತೀವಿ. ಆ ದಿನಾಂಕ ಆದ ನಂತರ ಏನಾದರೂ ಅಪ್ಲಿಕೇಶನ್ ಕೊಟ್ಟಿದ್ದರೆ ಅವರನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು last date of withdrawal of nomination, sorry, last date of nomination 4ನೇ ತಾರೀಕು ಇರೋದ್ರಿಂದ -10 ಡೇಸು, ಅಂದರೆ 24ನೇ ತಾರೀಕು ಈವ್ನಿಂಗ್ವರೆಗೂ. ಸೊ ಇವಾಗ ತಮ್ಗೆ ಗೊತ್ತಿರೋ ಪ್ರಕಾರ ಮಾದರಿ ನೀತಿ ಸಂಹಿತೆ ಜಾರಿಯಾಗಿದೆ. ಸೊ ನಮ್ಮಲ್ಲಿ ನಾವು ಎಲ್ಲ ರೀತಿಯ ಟೀಮ್ಸ್ಗಳನ್ನು ಮಾಡ್ಕೊಂಡಿದ್ದೀವಿ. ಈ ಟೀಮ್ಸನ್ನು ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಮಾಡಿದ್ದೀವಿ, ಅದು 9 ಟೀಮ್ ಇದೆ. ಸೊ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮು ಅಂದರೆ ಚೆಕ್ ಪೋಸ್ಟು ನಾವು ನಮ್ಮ ತಾಲೂಕಿಗೆ ಅಂದರೆ ಈ sullia ಮತಕ್ಷೇತ್ರಕ್ಕೆ 5 ಚೆಕ್ ಪೋಸ್ಟ್ಗಳಿದ್ದಾವೆ. 5 ಚೆಕ್ ಪೋಸ್ಟಲ್ಲಿ 2 ಚೆಕ್ ಪೋಸ್ಟು, 3 ಚೆಕ್ ಪೋಸ್ಟು ಕೇರಳ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿದೆ, ಬಾರ್ಡ್ರಲ್ಲಿದೆ. ಅದರಲ್ಲಿ ನಾವು ಮರೂರು ಚೆಕ್ ಪೋಸ್ಟನ್ನು ನಾವು ಮೇಂಟೈನ್ ಮಾಡ್ತಾಯಿದ್ದೇವೆ. ಆ್ಯಂಡ್ ಅನದರ್ 2 ಚೆಕ್ ಪೋಸ್ಟ್ ಇದ್ದಾವೆ. ಅದು 2 ಚೆಕ್ ಪೋಸ್ಟನ್ನು ಕೇರಳದವರು ಪೊಲೀಸ್ನವರು ಮತ್ತು ಅವರ ಚುನಾವಣೆ ಸಿಬ್ಬಂದಿದವರು ಮೇಂಟೈನ್ ಮಾಡ್ತಾಯಿದ್ದಾರೆ. ಅದು ಬಿಟ್ಟರೆ ಸಂಪಾಂಜೆ ಕಲ್ಲುಗುಂಡಿ ಚೆಕ್ ಪೋಸ್ಟ್ ಅಂತಿದೆ, ಅದು ನಮ್ಮದು ಮತ್ತು ಮಡಿಕೇರಿ ಬಾರ್ಡ್ರಲ್ಲಿ ಅದು ರೆಡಿಯಾಗಿದೆ. ಮತ್ತು ಗುಂಡ್ಯಾ ಚೆಕ್ ಪೋಸ್ಟು ಅದು ಸಕಲೇಶ್ಪುರ ಅಂದರೆ ನಮ್ಮ ಜಿಲ್ಲೆ ಮತ್ತು ಹಾಸನ ಜಿಲ್ಲೆ, ಎಲ್ಲ ಚೆಕ್ ಪೋಸ್ಟು ರೆಡಿಯಾಗಿದ್ದಾವೆ. ಅಲ್ಲಿ ಇವತ್ತಿಂದ ಆಲ್ರೆಡಿ ಟೀಮ್ಸು ಕೂಡ ಹೋಗಿದ್ದಾರೆ, ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ. ಅದರ ಜೊತೆ ಜೊತೆಗೆ ಇವೆಲ್ಲ ಟೀಮ್ ಜೊತೆಗೆ ವಿಡಿಯೋ ಸರ್ವಿಲೆನ್ಸ್ ಟೀಮ್ ಮಾಡ್ಕೊಂಡಿದ್ದೀವಿ, VB team ಮಾಡ್ಕೊಂಡಿದ್ದೀವಿ, ಎಲ್ಲ ಟೀಮ್ಸನ್ನು ನಾವು ಮಾಡ್ಕೊಂಡಿದ್ದೀವಿ. ಸೊ ಚುನಾವಣೆಗೆ ಎಲ್ಲ ರೀತಿಯಿಂದ ಸನ್ನದ್ಧರಾಗಿದ್ದೀವಿ. ಅಲ್ಲ, 3 ಚೆಕ್ ಪೋಸ್ಟು ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಮಂಡೇಕೋಲು ಚೆಕ್ ಪೋಸ್ಟ್ ಅಂತಿದೆ, ಅದನ್ನು ಅವ್ರು ಮಾಡ್ತಾರೆ. ಸಂಪಾಂಜಿ ಅದು ನಮಗೆ ಮತ್ತು ಕೊಡಗು ಜಿಲ್ಲೆಗೆ ಆಯಿತಾ. ಮರೂರು ಚೆಕ್ ಪೋಸ್ಟು ನಮಗೆ ಮತ್ತು ಕಾಸರಗೋಡು ಜಿಲ್ಲೆ, ಅದು ಕೇರಳ. ಇದು ಮೂರನ್ನು ನಾವು ಮಾಡ್ತಾಯಿದ್ದೀವಿ.
ಆಯಿತಾ? ಮಂಡೆಕೋಲು ಮತ್ತು ನಾರ್ಕೋಡು ಇದನ್ನು ಕೇರಳದವರು ಮಾಡ್ತಾಯಿದ್ದಾರೆ. ಸೊ ಹೀಗಾಗಿ ಈಗಾಗಲೇ ರಿಟರ್ನಿಂಗ್ ಆಫೀಸರ್ಸು ಮತ್ತು SP ಸಾಹೇಬರು ಅವರು ತಮ್ಮ ಕೌಂಟರ್ ಪಾರ್ಟ್ ಜೊತೆ ಈ ಹಿಂದೆ ಈಗಾಗಲೇ ಅದನ್ನು ಮೀಟಿಂಗು ಮಾಡಿದ್ದಾರೆ. ಸೊ ಇಬ್ಬರಿಗೂ ಬಾರ್ಡ್ರ್ ಆಗಿರೋದ್ರಿಂದ ಇಬ್ಬರು ಜವಾಬ್ದಾರಿಯನ್ನು ನಾವು ವಹಿಸ್ಕೋಬೇಕಾಗತ್ತೆ. ಇದ್ದೀವಿ. 23 ಸೆಕ್ಟರ್ ಆಫೀಸರ್ಸ್ ಇದ್ದಾರೆ ನಮ್ಮಲ್ಲಿ. ಅದರ ಜೊತೆಗೆ ಅಕೌಂಟೆಂಟ್ ಟೀಮು, ಅಕೌಂಟಿಂಗ್ ಟೀಮು ಮತ್ತು expenditure observer, assistant expenditure observer ಎಲ್ಲನೂ ಮಾಡ್ಕೊಂಡಿದ್ದೀವಿ. ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ. ಅದರಲ್ಲಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ನಾವು ಒಂದು 38 ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮುಂಬರೋ ದಿನಗಳಲ್ಲಿ ಆ ಕ್ರಿಟಿಕಲ್ಗೆ ಏನೇನು ಟ್ಯಾಕಲ್ ಮಾಡಬೇಕು ಅದನ್ನು ನಿಯಮಾನುಸಾರ ನಾವು ಮುಂದೆ ಮಾಡ್ತೀವಿ. ಸೊ ನಮ್ಮಲ್ಲಿ ಕಂಟ್ರೋಲ್ ರೂಮು ಕೂಡ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ 1950 ಅದು 24/7 ಟೋಲ್ ಫ್ರೀ ನಂಬರ್ ಇರ್ತದೆ. ಅದರ ಜೊತೆ ಜೊತೆಗೆ ನಾವು sullia ದಲ್ಲಿ 08257231 231 ಇದು ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇರ್ತದೆ. ಸೊ ಅದರ ಜೊತೆ ಜೊತೆಗೆ ಇವಾಗೆಲ್ಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ಜಾಸ್ತಿ ನಾವು ಅಳವಡಿಸೋದು ನಮ್ಮ ಕೆಲಸ ಸುಗಮವಾಗಲು ನಾವು ಸುವಿಧಾ ಆ್ಯಪ್ ಅಂತ ಮಾಡ್ಕೊಂಡಿದ್ದೀವಿ. ಸೊ ಸುವಿಧಾ ಆ್ಯಪ್ ಮುಖಾಂತರ ನಾವು ಎಲ್ಲ ಪರ್ಮಿಷನನ್ನು ಕೊಡ್ತೀವಿ. ಸೊ ಎನ್ಕೋರ್ ನೋಡಲ್ ಆ್ಯಪ್ ಅಂತಿದೆ ಫಾರ್ ಆಲ್ ಅಪ್ರೂವಲ್ಲು. ಆ್ಯಂಡ್ ನಾಳೆ ನಾವು ಕೌಂಟಿಂಗಲ್ಲಿಯೂ ಕೂಡ ನಾವು ಅದನ್ನು ಯೂಸ್ ಮಾಡ್ಕೊಳ್ತೀವಿ. ಸೊ ನೋ your candidate ಅಂತ ಆ್ಯಪ್ ಇದೆ. ಸೊ ತಮ್ಮ ತಮ್ಮ ಕ್ಯಾಂಡಿಡೇಟು ಯಾರ್ಯಾರು ನಾಮಿನೇಷನ್ ಮಾಡ್ತಾರೋ ಆ ಕ್ಯಾಂಡಿಡೇಟ್ ಬಗ್ಗೆ ಪ್ರತಿಯೊಂದು ವಿವರವಾದ ವಿವರಣೆ ಆ ಆ್ಯಪಲ್ಲಿ ಗೊತ್ತಾಗ್ತದೆ. ಸೊ ನಾವು ಯಾರಿಗೆ ಓಟ್ ಹಾಕಬೇಕು, ಯಾರಿಗೆ ಓಟ್ ಹಾಕಬಾರ್ದು ಅಂತ ತಮ್ಮ ವಿವೇಚನೆಗೆ ಆ ಅಭ್ಯರ್ಥಿಗಳ ಪ್ರತಿಯೊಂದು ಡೀಟೇಲ್ಸ್ ಕೂಡ ಜನಸಾಮಾನ್ಯರಿಗೆ ಎಲ್ಲರಿಗೆ ಗೊತ್ತಾಗಲಿಕ್ಕೆ ಈ ಆ್ಯಪನ್ನು ECI, Election Commission of India ಮಾಡಿದೆ. ಸೊ ಅದರ ಜೊತೆ ಜೊತೆಗೆ ಸಿ ವಿಜಿಲ್ ಆ್ಯಪು ಒಂದು ಗೌಪ್ಯವಾಗಿರುವಂಥ ಆ್ಯಪು. ಸೊ ಯಾರಾದರೂ ಏನಾದರೂ ಚುನಾವಣೆ ನೀತಿ ಸಮಿತಿಗೆ ಸಂಬಂಧಪಟ್ಟಂಗೆ ಏನಾದರೂ ವೈಲೇಷನ್ ಆಗಿತ್ತಂದರೆ ಸೊ ಈ ಸಿ ವಿಜಿಲ್ ಆ್ಯಪಿಂದ ಅವರನ್ನು ಯಾವುದೇ ವ್ಯಕ್ತಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಕಂಪ್ಲೇಂಟ್ ಯಾರು ರೈಸ್ ಮಾಡ್ತಾರಂತ ಈ ಆ್ಯಪಲ್ಲಿ ಗೊತ್ತಾಗಲ್ಲ. ಸೊ ಆ ಕಂಪ್ಲೇಂಟು ರೈಸ್ ಆಗ್ತಾ ಇದ್ದಂಗೆ ನಮಗೂ ಕೂಡ ಜವಾಬ್ದಾರಿ ಆಗ್ತದೆ. ನಮ್ಮ ಎಲ್ಲ ತಂಡದವರು ಹೋಗಿ ಆ ಕಂಪ್ಲೇಂಟನ್ನು ಅಟೆಂಡ್ ಮಾಡಿ ಕ್ಲೋಸ್ ಮಾಡಬೇಕಾಗತ್ತೆ. ಸೊ ಇದನ್ನು ಕೂಡ ಜನರು ಜಾಸ್ತಿ ಜಾಸ್ತಿ ಉಪಯೋಗ ಮಾಡಬೇಕು. ಸೊ ಈಗ ಪರ್ಸನ್ ವಿತ್ ಡಿಸೆಬಿಲಿಟಿ ಅಂತಿದೆ, ಅವ್ರಿಗೂ ಕೂಡ ನಾವು ಸಕ್ಷಮ ಆ್ಯಪ್ ಅಂತ ಇದೆ. ಅಂದರೆ ಅವರಿಗೆ ಅವರ ಪೋಲಿಂಗ್ ಸ್ಟೇಷನ್ನು, ಅದರಲ್ಲಿ AMF ಇದೆ ಇಲ್ಲೋ, ಅಲ್ಲಿ ವೆಲ್ಫೇರ್ ಆಫೀಸರ್ ಯಾರಿದ್ದಾರೆ, BLO ಯಾರಿದ್ದಾರೆ, ತಮಗೆ ಏನಾದರೂ ತಮ್ಮ ಮನೆಯಿಂದ ಪೋಲಿಂಗ್ ಸ್ಟೇಷನ್ಗೆ ಹೋಗಲಿಕ್ಕೆ ಏನಾದರೂ ಅವ್ರಿಗೆ ತೊಂದರೆ ಆಗಿತ್ತಂದರೆ ಅದನ್ನೂ ಕೂಡ ಚುನಾವಣೆ ಆಯೋಗ ನಮ್ಮ ಮುಖಾಂತರ ಅವರನ್ನು ನಾವು ಪೋಲಿಂಗ್ ಸ್ಟೇಷನಿಗೆ ಹೋಗಿ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟು ವೋಟಿಂಗ್ ಹಾಕಿಸಿ ಮತ್ತೆ ಹೊರಗೆ ಅವರಿಗೆ ಅವರ ಮನೆಗೆ ಬಿಡುವಂಥ ಜವಾಬ್ದಾರಿಯೂ ಕೂಡ ನಮ್ಮ ಮೇಲಿದೆ. ಸೊ ಅದನ್ನು ಕೂಡ ನಾವು ಜನರು ತಿಳ್ಕೋಬೇಕು ಇದರಿಂದ. ಸೊ ಅದಕ್ಕೆ ನಾವು ಸಕ್ಷಮ್ ಆ್ಯಪ್ ಅಂತ ಮಾಡಿದ್ದೀವಿ. ಸೊ ನಿಮಗೆ ಈ ಹಿಂದೆ ಹೇಳ್ದಂಗೆ ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಇದೆ. ಅದರಲ್ಲಿ ತಮ್ಮ ವೋಟಿಂಗ್ ಬಗ್ಗೆ, ತಮ್ಮ ಎಪಿಕ್ ಕಾರ್ಡ್ ಬಗ್ಗೆ, ತಮ್ಮ ವೋಟ್ ಎಲ್ಲಿದೆ, ಯಾವ ಮತಕ್ಷೇತ್ರ, ಸಾರಿ ಯಾವ ಇದರ ಇದು ಮತಗಟ್ಟೆಯಲ್ಲಿದೆ ಎಲ್ಲನೂ ಕೂಡ ಅದನ್ನು ತಿಳ್ಕೋಬಹುದು. ಈ ಸಲ ನಾವು ESMS ಅಂತ ಆ್ಯಪ್ ಮಾಡಿದ್ದೀವಿ. ಈ ಸೀಸರ್ ಮ್ಯಾನೇಜ್ಮೆಂಟ್ ಅಂದರೆ ನಾವು ಯಾವುದೇ ವಸ್ತುವನ್ನು, ದುಡ್ಡನ್ನು, ಈ ಫ್ರೀ ಬೀಸ್ ಅಂತ ಹೇಳ್ತೀವಲ್ಲ, ಮಟೀರಿಯಲ್ಸನ್ನು ಯಾವುದಾದ್ರೂ, ಇಲ್ಲ ಅಂದರೆ ಅದು ಮದ್ಯ, ಇದೇನೋ ಸೀಸ್ ಮಾಡ್ತೀವಲ್ಲ, ಲಿಕ್ಕರು, ಕ್ಯಾಶು, ಕೈಂಡ್ಸು, ಫ್ರೀ ಬೀಸು, ಇದನ್ನು ನಾವು ಈ ಆ್ಯಪಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೇವೆ, just to bring the transparency. So web applications ಇದ್ದಾವೆ, ಅದನ್ನು ಕೂಡ ಜನರಿಗೆ ತಿಳ್ಕೊಬೇಕಾಗತ್ತೆ. ಸೊ ಇದಕ್ಕೆ ನಾನು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ಇದ್ದೀನಿ. ಸೊ ನಂದು ಪರ್ಸ್ನಲ್ ಮೊಬೈಲ್ ನಂಬರ್ ಇದೆ ಆ್ಯಂಡ್ ನಮ್ಮ CUG number ಕೂಡ ಇದೆ. ಸೊ ಆ ನಂಬರು ಕೂಡ ತಮಗೆ ನಾನು ಶೇರ್ ಮಾಡ್ತೀನಿ. ಅದರ ಜೊತೆ ಜೊತೆಗೆ ನಮ್ಮ inspector number, tahsildar number, EO number, so important ಫಂಕ್ಷನರೀಸ್ದು, so ಈ ನಂಬರು ಕೂಡ ನಾವು ನಿಮಗೆ ಶೇರ್ ಮಾಡ್ತೀವಿ. ಎನಿಥಿಂಗ್ ನಾವು ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ನಮ್ಮ ಕಂಟ್ರೋಲ್ ರೂಮ್ ಇರ್ತದೆ, ಎಲ್ಲ ಇರ್ತದೆ. ಸೊ ಹಾಗಾಗಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮ್ಮದು ಮನವಿ ಏನಂದರೆ, ಈ ಪೇಯ್ಡ್ ನ್ಯೂಸು ತಮಗೆ ಗೊತ್ತಿರೋದು ವಿಷಯ ಇದೆ. ಈ ಪೇಯ್ಡ್ ನ್ಯೂಸ್ದು ಸ್ವಲ್ಪ ನೀವು ಅಂದರೆ ಏನು ನಿಯಮಾನುಸಾರ ಇತ್ತಂದರೆ ತಾವು ಮಾಡಿ, but paid news are actually ಅದರ ಬಗ್ಗೆ ಸ್ವಲ್ಪ ತಾವು ಗಮನ ಹರಿಸಬೇಕಾಗುತ್ತೆ. ಅದ್ರ ಜೊತೆ ಜೊತೆಗೆ ವದಂತಿಗಳು ಇರ್ತವೆ, ವದಂತಿಗಳನ್ನು ಪ್ರೋತ್ಸಾಹ ಮಾಡಬಾರ್ದು. ಅಂಥದ್ದೇನಾದರೂ ತಮಗೆ ಗೊತ್ತಿತ್ತಂದರೆ ನಮಗೆ ಅಡ್ವಾನ್ಸಾಗಿ ಹೇಳಿಬಿಡಿ, ಸೊ that ನಾವು ಕೂಡ ಸನ್ನದ್ಧರಾಗ್ತೀವಿ. ಸೊ ಈ ವಿಷಯದಲ್ಲಿ ತಮ್ಮ ಸಹಕಾರ ನಮಗೆ ಭಾಳ ಇಂಪಾರ್ಟೆಂಟ್. ತಾವು ನಮ್ಮ ಮತ್ತು ಜನರ ಮಧ್ಯದಲ್ಲಿ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತೀರಿ. ಹಾಗಾಗಿ ತಮ್ಮ ಸಹಕಾರ, ಸಲಹೆ, ಸೂಚನೆ ನಮಗೆಲ್ಲ ಅಗತ್ಯ ಇರ್ತದೆ. ಈ ಮತದಾರರ ಪ್ರಮಾಣ ಜಾಸ್ತಿ ಮಾಡಬೇಕಂದ್ರೆ ನಾವು 2019ರಲ್ಲಿ ನಡೆದಿರುವಂಥ ಪಾರ್ಲಿಮೆಂಟ್ರಿ ಚುನಾವಣೆಯ ಟರ್ನ್ಔಟನ್ನು ನೋಡ್ತೀವಿ.
ಟರ್ನ್ಔಟ್ಗೆ ಆವಾಗ ಕರ್ನಾಟಕದ ಶೇಕಡಾ ಟರ್ನ್ಔಟು ಮತ್ತು ನಮ್ಮ ಜಿಲ್ಲೆಯ ಟರ್ನ್ಔಟು ಎರಡೂ ಕಂಪೇರ್ ಮಾಡಿದ್ರೆ ಈ ಮತಕ್ಷೇತ್ರದಲ್ಲಿ 78% ಲಾಸ್ಟ್ ಟೈಮು, ಅಂದರೆ ಹೋಲ್ ಏನು ದಕ್ಷಿಣ ಕನ್ನಡ ಮತಕ್ಷೇತ್ರದಲ್ಲಿ ನಾನು ಹೇಳ್ತಾ ಇರೋದು 78% ಟರ್ನ್ಔಟ್ ಆಗಿತ್ತು. ಇದರಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಕೆಲವು ಮತಗಟ್ಟೆಗಳನ್ನು ಡಿಸ್ಟಿಕ್ ಎವರೇಜ್ಗಿಂತಲೂ ಕಡಿಮೆ ಇರೋದನ್ನು, ಸ್ಟೇಟ್ ಎವರೇಜ್ಗಿಂತಲೂ ಕಡಿಮೆ ಇರೋದನ್ನು ನಾವು ಪಟ್ಟಿ ಮಾಡ್ಕೊಂಡಿದ್ದೀವಿ. ಈ ಹಿಂದೆ ನಿರಂತರವಾಗಿ ಅಲ್ಲಿ ಮತದಾನ ಕಡಿಮೆ ಆಗಲಿಕ್ಕೆ ಕಾರಣ ಏನಂತ ನಾವು ಫಸ್ಟು ನೋಡ್ಕೊಂಡಿದ್ದೀವಿ. So last time electoral rolls ಚೆನ್ನಾಗಿರಲಿಲ್ಲ. ಈ ಸಲ ಎಲೆಕ್ಟ್ರಲ್ ರೋಲು ನಾವು ಭಾಳ ಶುದ್ಧೀಕರಿಸಿದ್ದೀವಿ. ನಮ್ಮಲ್ಲಿ ಫೋಟೋ ಸಿಮಿಲರ್ ಎಂಟ್ರೀಸ್ ಅಂತ ಇತ್ತು, ಡೆಮೋಗ್ರಫಿಕಲ್ ಸಿಮಿಲರ್ ಎಂಟ್ರೀಸ್ ಅಂತಿತ್ತು, ಅದನ್ನೆಲ್ಲ ಡಿಲೀಟ್ ಮಾಡಿದ್ದೀವಿ. ಸೊ ಯಾರು ವಯೋರು ಅಂದರೆ ವೃದ್ಧರಾಗಿ ತೀರು ಹೋಗಿದ್ದಾರೆ ಅವ್ರದ್ದೆಲ್ಲ ಈ ಹಿಂದೆ ಫಾರ್ಮ್ 7 ತೊಗೊಂಡು ನಾವು ಅದನ್ನು ಡಿಲೀಷನು ಮಾಡಿಸಿದ್ದೀವಿ. ಮತ್ತು ಅದೇ ರೀತಿಯ ಯಂಗ್ ವೋಟರ್ಸ್ ಎನ್ರೋಲ್ಮೆಂಟು ಕೂಡ ನಾವು ಜಾಸ್ತಿ ಮಾಡಿಸಿದ್ದೀವಿ. ಮತ್ತು ಈ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗೆ ಮೈಗ್ರೇಷನ್ ಆಗಿರೋದು ಅಂತ ಇಂಥದ್ದಾಗಿರೋದು ಎಲ್ಲ ತುಂಬ ಕಡಿಮೆ. ಅದರ ಜೊತೆ ಜೊತೆಗೆ ಈ ಜಿಲ್ಲೆಯಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಕೂಡ ಕಡಿಮೆ ಇದ್ದಾವೆ. ಆದರೂ ಕೂಡ ನಾವು ಕೆಲವೊಂದಿಷ್ಟು ಕ್ರಿಟಿಕಲ್ ಬೂತನ್ನು ಐಡೆಂಟಿಫೈ ಮಾಡಿದ್ದೀವಿ, ವಲ್ನರೇಬಲ್ ಗ್ರೂಪನ್ನು ಐಡೆಂಟಿಫೈ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಅವರಿಗೆ ಯಾವುದೇ ರೀತಿಯ ವೋಟಿಂಗ್ ಹಾಕಲಿಕ್ಕೆ, ಮತದಾನ ಮಾಡಲಿಕ್ಕೆ ಅಡೆತಡೆ ಆಗದೇ ರೀತಿಯಲ್ಲಿ ನಾವು ಕಾನೂನು ಸುವ್ಯವಸ್ಥೆ ಇನ್ನು ಮುಂದೆ ಪಾಲನೆ ಮಾಡ್ತೀವಿ. ಅದರ ಜೊತೆ ಜೊತೆಗೆ ಎಥಿಕಲ್ ವೋಟಿಂಗ್ ಮಾಡಿಸ್ಬೇಕು. ಎಥಿಕಲ್ ವೋಟಿಂಗು, ನಾನು ವೋಟ್ ಮಾಡಿದ್ರೆ ನನ್ನ ವೋಟಿನ ಮೌಲ್ಯ ಏನು, ನಾ ಯಾಕೆ ವೋಟ್ ಮಾಡಬೇಕು, ಸೊ ಇಂಥ ವಿಚಾರಗಳನ್ನು ನಾವು ಜನರಿಗೆ ಕೊಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಎಲೆಕ್ಟ್ರಲ್ ಲಿಟ್ರಸಿ ಕ್ಲಬ್ ಮಾಡಿದ್ದೀವಿ, ಚುನಾವಣಾ ಪಾಠಶಾಲೆಗಳು ಮಾಡಿದ್ದೀವಿ. ಈ ಹಿಂದೆ ನಾವು ಬೂತ್ ಲೆವೆಲಲ್ಲಿಯೂ ಕೂಡ ಸುಮಾರು ಏನು ಡೋರ್ ಟು ಡೋರ್ ವಿಸಿಟ್ ಮಾಡಿಕೊಂಡು ಅವರು ಯಾಕೆ ಈ ಹಿಂದೆ ಚುನಾವಣೆಗೆ ಯಾಕೆ ವೋಟ್ ಆಗಿಲ್ಲ ಅನ್ನೋ ಕಾರಣನೂ ಕೂಡ ನಾವು ಬೂತ್ ಲೆವೆಲು ಕೂಡ ಐಡೆಂಟಿಫೈ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಬರೋ ದಿನಗಳಲ್ಲಿ ಮತ್ತೆ ಅವರಿಗೆ ಎಥಿಕಲ್ ವೋಟಿಂಗ್ ಮಾಡಲಿಕ್ಕೆ ಉತ್ತೇಜನ ಕೊಡಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಸೊ ಈ ಸಲ ನಾವು ಹೋದ ಸಲಕ್ಕಿಂತಲೂ ಒಂದು 5 to 10% extra target, ಅಂದರೆ 85ರಿಂದ 89%, ಹೆಚ್ಚು ಕಡಿಮೆ 90%ಗೆ ರೀಚ್ ಆಗಬೇಕಂತ ಒಂದು ಟಾರ್ಗೆಟ್ ಇದೆ. ಆ ಟಾರ್ಗೆಟಿಗೆ ತಮ್ಮದು ಕೂಡ ನಮಗೆ ಭಾಳ ಸಹಕಾರ ಬೇಕಾಗತ್ತೆ. ಇಲ್ಲಿವರೆಗೂ ಯಾವುದೇ ಗಮನಕ್ಕೆ ಬಂದಿಲ್ಲ, ಬಂದಾಗ ನೋಡ್ಕೊಳ್ಳೋಣ. ನಂಬರ್ 1 ಪಾಯಿಂಟು.
ಅದನ್ನು ನಾವು ಏನಂದರೆ ಕೇಸ್ ಟು ಕೇಸ್ ಬೇಸಿಸ್ ಇರ್ತದೆ, ಕಾರಣ ಇರ್ತದೆ. ಆ ಕಾರಣವನ್ನು ನಾವು ಫಸ್ಟು ಜನರಿಂದ ಆಲಿಸೋಣ, ನಮ್ಮ ಹಂತದಲ್ಲಿ ಆ ಕಾರಣನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಸಾಧ್ಯ ಆಗದೇ ಇದ್ದಲ್ಲಿ ಯಾರ ಕಡೆಯಿಂದ ಬಗೆಹರಿಯುತ್ತೆ ಅವ್ರ ಕಡೆಯಿಂದ ಬಗೆಹರಿಸೋಣ ಮುಂಬರುವ ದಿನಗಳಲ್ಲಿ. ಈ ಹಿಂದೆ ಮಾಡ್ಕೊಂಡು ಬರುವಂಥದ್ದು ನಾನು ಮಾಡ್ತಾ ಇದ್ದೀನಿ. ಹೊಸದಾಗಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಅದನ್ನು ಸ್ವಲ್ಪ ನಾವು ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ಲೋಕಲ್ ಬಾಡಿನವರು ಅದರ ಬಗ್ಗೆ ಯೋಚನೆ ಮಾಡ್ತೀವಿ.
ಈಗ ಪರ್ಮಿಷನ್
ಅಂದರೆ ನಮಗೆ ಲಾ ಆ್ಯಂಡ್ ಆರ್ಡ್ರು ಮತ್ತು MCC violation ಆಗಬಾರ್ದು ಅಷ್ಟೇ.
ಸ್ಪೆಷಲ್ ಪರ್ಮಿಷನ್ ತಗೊಳ್ಬೇಕಾಗ್ತದೆ.
ಅದೇ ಲಾ ಆ್ಯಂಡ್ ಆರ್ಡರು ಮತ್ತು MCC violation ಆಗದೇ ಇರುವಂಥದ್ದು.
ಆಗಲ್ಲ ಸರ್, ಆಲ್ರೆಡಿ ಇರುವಂಥ ಜಾತ್ರೆ ಇದಕ್ಕೆ ಇಲ್ಲಿಂದ ನಿಮ್ಮಲ್ಲಿ ಪರ್ಮಿಷನ್
ಹೌದೌದು ಹೌದೌದು ತೊಗೋಬೇಕಾಗತ್ತೆ. ಯಾಕೆ ತೊಗೋಬೇಕಾಗತ್ತಂದರೆ ಈ ಅವರು ಕೊಡುವಂಥ ಪರ್ಮಿಷನು ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಹಾಕಿರೋದಿಲ್ಲ. ಈಗ ಮಾದರಿ ನೀತಿ ಸಂಹಿತೆ ಬಂದಿರೋದ್ರಿಂದ ಮಾದರಿ ನೀತಿಯ ಸಮಿತಿಗೆ ಒಳಪಟ್ಟಿರುವಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ನಾವು ಹಾಕಬೇಕಾಗತ್ತೆ. ಯಾಕಂದರೆ ಅವರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ವೈಲೇಷನ್ ಮಾಡಿಬಿಟ್ರೆ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವಾಗ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿದ್ದೀವಿ. ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಒಂದು ಸುವಿಧಾ exclusively for candidates and political parties, ಇನ್ನೊಂದು ಅದರ್ then Suvidha manually ಇಂಥ ಜಾತ್ರೆ ಗೀತ್ರೆ ಅದಕ್ಕೆಲ್ಲ ಇರ್ತದೆ.
ಮದುವೆಗಳಿಗೆ ಪರ್ಮಿಷನ್ ಉಂಟು?
ಹಾಂ,
ಮದುವೆಗಳಿಗೆ.
ಮದುವೆ
ಮದುವೆ.
ಮದುವೆಗೆ ಅದರ ಬಗ್ಗೆ ಯೋಚನೆ ಮಾಡಿ ಹೇಳ್ತೀವಿ. ಏನಾಗತ್ತೆ ನೋಡಿ, ಅದಕ್ಕೆ ಇಲ್ಲ, ನಮ್ಮ EVM machines are stand alone machines, they cannot be connected with any networks. ಗೊತ್ತಾಯ್ತಲ್ಲ, ಸ್ಟ್ಯಾಂಡ್ ಅಲೋನ್ ಮಷಿನ್. ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ನಮ್ಮಲ್ಲಿ ಎಲ್ಲ ಬ್ಯಾಟ್ರಿ ಗೀಟ್ರಿ ಎಲ್ಲ ಸ್ಪೇರ್ ಇಟ್ಟಿರ್ತೀವಿ. ಇನ್ನು ಮುಂದೆ ನೀವು ಹೇಳ್ದಂಗೆ Technical ಇಲ್ಲ ಇಲ್ಲ ಇಲ್ಲ, ಬ್ಯಾಟ್ರಿ EVM battery, EVMಗೆ ಒಂದು ಬ್ಯಾಟ್ರಿ ಇರ್ತದೆ 7.5 ಮತ್ತು ಇನ್ನೊಂದು 22.5 ಹರ್ಟ್ಸ್ದು ಬ್ಯಾಟ್ರಿ ಇರ್ತದೆ.
UPS.
ನಮ್ಮ ಸೆಕ್ಟರ್ ಆಫೀಸರ್ ಹತ್ರ ನಾವು ಅಡ್ವಾನ್ಸ್ ಬ್ಯಾಟ್ರಿ ಸ್ಪೇರ್ ಬ್ಯಾಟ್ರಿ ಇಟ್ಟಿರ್ತೀವಿ.
ಕಳೆದ ಸಲ ಕೆಲವು ಚುನಾವಣೆಯ ಮತಗಟ್ಟೆಗಳಲ್ಲಿ ಈ ಕರೆಂಟ್ಗಳು ಹೋದಾಗ ಕ್ಯಾಂಡಲ್ ಎಲ್ಲ ಇಟ್ಟು ಮಾಡುವಂಥದ್ದೆಲ್ಲ ಇತ್ತು. ಅದಕ್ಕೆ ವ್ಯವಸ್ಥೆಗಳೇನು
UPS.
ಸುಳ್ಯದಲ್ಲೇ ಆಗಿದೆ.
sullia ದ ಸಮಸ್ಯೆ,
ಏನಾಗಿತ್ತು?
ಕತ್ತಲೆ ಆಗುವಂಥದ್ದು, ಬೆಳಕಿನ ವ್ಯವಸ್ಥೆ
ಬೆಳಕಿನ ವ್ಯವಸ್ಥೆ
ಕೆಲವರು ಕ್ಯಾಂಡಲಲ್ಲಿ ಮತದಾನ ಆಯಿತು ಅಂತ ಹೇಳ್ತಾರೆ.
ಇಲ್ಲದೆ. ನಾವು ವರದಿ ಕೂಡ ಮಾಡಿದ್ದೆವು.
ಅಲ್ಲ ಅಲ್ಲ, ಮತದಾನನೇ ಕ್ಯಾಂಡಲಲ್ಲಿ ಆಯಿತಾ?
ಸುಳ್ಯದಲ್ಲಿ ವಿದ್ಯುತ್ ಸಮಸ್ಯೆ ತುಂಬ ಇದೆ. ಫ್ರಾಂಕ್ ಆಗಿ ಹೇಳೋದಾದ್ರೆ ಬಹುಶಃ ಮತದಾನದ ಹೊತ್ತು ಕೂಡ ಕಳೆದ ವರ್ಷ ಕತ್ತಲೆಯಲ್ಲಿ
ಅಲ್ಲ, ಮತದಾನ ಡೇ ಟೈಮಲ್ಲಿ ನಡೆಯೋದಲ್ಲ.
ಅಲ್ಲ, ಒಂದೊಂದು ತರಗತಿಗಳಲ್ಲಿ ಕತ್ತಲೆ ಇರ್ತದೆ, ಶಾಲೆಗಳಲ್ಲೆಲ್ಲ ರೂಮ್ಗಳಲ್ಲಿ ಕತ್ತಲೆ ಇರ್ತದೆ.
ಅಲ್ಲ ಅಲ್ಲ, ತುಂಬ
ಆ ಸಂದರ್ಭದಲ್ಲಿ ಕ್ಯಾಂಡಲ್ ಅಂದರೆ ಈ 5 ಗಂಟೆ 6 ಗಂಟೆ 5 ಗಂಟೆ ಟೈಮ್.
ಅಂದರೆ ಪೋಲಿಂಗ್ ಆಫೀಸರ್ಸ್ದು, ಪೋಲಿಂಗ್ ಪಾರ್ಟೀಸ್ದು ಹೇಳ್ತಾ ಇದ್ದೀರಾ ತಾವು? ಪೋಲಿಂಗ್ ಪಾರ್ಟೀಸ್ ಹೇಳ್ತಾ ಇದ್ದೀರಾ?
ಅಲ್ಲ, ಅದು ಯಾಕಂದರೆ ಇಂಟೀರಿಯರ್ ಇರುವಂಥದ್ದು ಬೆಳಕು ಸಾಕಷ್ಟು ಇರೋದಿಲ್ಲ, ಅಲ್ಲಿ ಲೈಟ್ ಬೇಕಾಗುತ್ತೆ, ಅಂತ ಲೈಟ್ ಬೇಕಾಗ್ತದೆ ಹಗಲು ಕೂಡ. ಆದರೆ ಅದು ಕೂಡ ಇಲ್ಲದಂಥ ಕರೆಂಟ್ ಇಲ್ಲದ.
ಅದರದ್ದೆಲ್ಲ ಇನ್ನು ಮುಂದೆ ನಾವು ಮೆಸ್ಕಾಮ್ನವ್ರ ಜೊತೆ ಅವತ್ತು ನಿರಂತರ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡೋ ಎಲ್ಲ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ.